ಪರಮ ಪೂಜ್ಯ ಶ್ರೀ ಡಾಕ್ಟರ್ ವಿಜಯಕುಮಾರ ಮಹಾನುಭಾವಿಗಳು ಇವರಿಗೆ ಶರಣು ಶರಣಾರ್ಥಿ. ಉದಯವಾಯಿತ ಕಂಡು ಉದರಕ್ಕೆ ಕುದಿವರಯ್ಯ, ಇರುಳಾಯಿತ ಕಂಡು ಮನುಜ ನೆರವರಯ್ಯ. ಲಿಂಗಕ್ಕೆ ನೇಮವಿಲ್ಲ ಇರುಳಿಗೊಂದು ನೇಮ, ಹಗಲಿಗೊಂದು ನೇಮ ಲಿಂಗಕ್ಕೆ ನೇಮವಿಲ್ಲ. ಕಾಯ ಒಂದೇಸೆ ನೇಮ ಒಂದೇಸೆ, ಗುಹೇಶ್ವರನೆಂಬ ಲಿಂಗ ಒಂದೇಸೆ. ನಮ್ಮ ನೇಮಗಳು ಹೇಗೆ ರೂಪಿತವಾಗಿವೆ ಎಂಬುದನ್ನು ಇಲ್ಲಿ ನಿರೂಪಿಸಿದ್ದಾರೆ ಪೂಜ್ಯ ಗುರುಗಳಾದ ಪ್ರಭುದೇವರು. ಈ ನೇಮಗಳನ್ನು ಅರ್ಥರಹಿತವಾಗಿವೆ ಎಂಬುದನ್ನು
ಅರ್ಥಸಹಿತವಾಗಿವೆ.
ನಿರೂಪಿಸಿದ್ದಾರೆ. ಉದಯವಾಯಿತ ಕಂಡು ಉದರಕ್ಕೆ ಕುದಿವರಯ್ಯ. ಹಗಲಾದ ಕೂಡಲೇ ನಮ್ಮ ಯೋಚನೆ ಯಾವ ದಿಕ್ಕಿಗೆ? ಹಸಿವಿನ ಹೊಟ್ಟೆ ತುಂಬಿಕೊಳ್ಳುವುದು. ಗಂಡಸು ಏನು ಯೋಚನೆ ಮಾಡುತ್ತಾನೆ? ಹಣ ಸಂಪಾದನೆ ದಾರಿ ಯಾವುದು? ಯಾವ ಕಾಯಕ ನೋಡಲಿ? ಎಷ್ಟು ಸಂಪಾದನೆ ಮಾಡಲಿ? ಹಣ ಸಂಪಾದನೆಗೆ ಗಂಡಸು ಯೋಚನೆ ಮಾಡಿದರೆ ಹೆಂಗಸು ಏನು ಯೋಚನೆ ಮಾಡುತ್ತಾಳೆ? ಏನು ಅಡಿಗೆ ಮಾಡಲಿ? ಅನ್ನ ಮಾಡಲೋ, ಮುದ್ದೆ ಮಾಡಲೋ, ರೊಟ್ಟಿ ಮಾಡಲೋ, ಚಪಾತಿ ಮಾಡಲೋ, ಪಲ್ಯ ಮಾಡಲೋ, ಚಟ್ನಿ ಮಾಡಲೋ? ಅಂದರೇನು? ನಮಗೆ ಬೆಳಗ್ಗೆ ಏಳುತ್ತಿದ್ದಂತೆಯೇ ಊಟದ ಚಿಂತೆ, ಸಂಪಾದನೆಯ ಚಿಂತೆ, ಭಕ್ತಿ, ಪೂಜೆ, ಜ್ಞಾನ, ಅನುಭವ, ಪ್ರಾರ್ಥನೆ, ಅರಿವು, ದೇವರು, ಧರ್ಮ, ಈ ಚಿಂತೆ ನಮಗೆ ಬರುವುದಿಲ್ಲ. ಇರುಳಾಯಿತ ಕಂಡು ಮನುಜ ಕೆರವರಯ್ಯ. ಇರುಳಿಗೊಂದು ನೇಮ, ಹಗಲಿಗೊಂದು ನೇಮ. ನೇಮವನ್ನು ಹಗಲಿಗೆ ಒಂದು ರೀತಿ, ಇರುಳಿಗೊಂದು ರೀತಿ ರೂಪಿಸಿಕೊಂಡಿದ್ದಾನೆ. ದಿನಕ್ಕೆರಡು ಪೂಜೆ. ಹಗಲು ಸ್ನಾನ ಮಾಡಿ ಪೂಜೆ ಮಾಡುತ್ತಾನೆ. ಇರುಳು ಹಾಗೆ ಮುಖ ತೊಳೆದುಕೊಂಡು ಪೂಜೆ ಮಾಡುತ್ತಾನೆ. ಹಗಲು ಸ್ನಾನ ಮಾಡಿದ ಮೇಲೆ ಪೂಜೆಯಾದ ಕೂಡಲೇ ಪ್ರಸಾದ ಬೇಕು.
ತಡ ಹಾಕಿಕೊಂಡರೆ ಈತ ಪೂಜೆ ಮಾಡುವುದು ಯಾಕೆ? ದೇವರನ್ನು ಸಾಕ್ಷಾತ್ಕಾರ ಮಾಡಿಕೊಳ್ಳುವುದನ್ನು ಅಲ್ಲ, ಊಟ ಮಾಡುವುದಕ್ಕೆ, ಹಸಿವಿಗೆ, ಹೊಟ್ಟೆ ತುಂಬಿಕೊಳ್ಳುವುದಕ್ಕೆ. ಈ ಹೊಟ್ಟೆ ತುಂಬಿಕೊಳ್ಳುವ ಅವಸರದಲ್ಲಿ ಕಾಯ ಒಂದೇಸೆ, ಜೀವ ಒಂದೇಸೆ, ಗುಹೇಶ್ವರನೆಂಬ ಲಿಂಗ ಒಂದೇಸೆ. ದೇಹ ದುಡಿಮೆ ಮತ್ತು ಊಟಕ್ಕೆ ಸನ್ನದ್ಧವಾದರೆ ಜೀವ ಈ ದೇಹ ಹಂಗಿನಲ್ಲಿ ದೇಹದ ವಿಕಾರಣೆಗೆ ಸಿಕ್ಕಿ ನಗುತ್ತಿರುತ್ತಾನೆ.
ನಲಿದು.
ಹಸಿವೆ, ನಿದ್ರೆ, ತೃಪ್ತಿ, ಪ್ರೇಮ, ಕಾಮ, ಮದ, ವ್ಯಸನ, ಅರಿಷಡ್ವರ್ಗಗಳು ಇವುಗಳನ್ನು ಹಿಗ್ಗಾಮುಗ್ಗಾಗಿ ಜಗ ಕೆಳಕ್ಕೆ ಕೆಡವಿಕೊಂಡು ಬಿಡುತ್ತಾನೆ. ಈ ದೇಹ ಜೀವನದ ಗದ್ದಲಿನಲ್ಲಿ ಆತ್ಮನಿದೆ, ಪರಮಾತ್ಮ ದರ್ಶನವಿಲ್ಲ, ಅದರ ನೆನಪಾದರೂ ಇವನಿಗೆ ಇದೆಯೇ ಎಲ್ಲ? ಈ ಮಾನವ ಹೇಳುತ್ತಾನೆ, ಹೌದು, ದೇವರು ನನಗೆ ಯಾಕೆ ಬೇಕು? ಅಂದ ಮೇಲೆ ಅನುಭವಕ್ಕೆ ಸ್ಥಾನ ಎಲ್ಲಿದೆ ಹೇಳಿ?
ಈಗ ಈ ಸ್ಥಳದಲ್ಲಿ ಮಗು ಸುಮಾರು 1 ಗಂಟೆ 20 ನಿಮಿಷ ಕುಳಿತಿದೆ. ಅದೊಂದು ದೊಡ್ಡ ತಪಸ್ಸು. ಆ ಕೂತ್ಕೊಳ್ಳೋದಿದೆಯಲ್ಲ, ನಿಜವಾಗ ಅದೊಂದು ದೊಡ್ಡ ತಪಸ್ಸು. ಎಲ್ಲ ಮಕ್ಕಳನ್ನು ಕೂತ್ಕೊಳ್ಳೋಕ್ಕಾಗಲ್ಲ, ಅವರಿಬ್ಬರು ಅದಾರೆ. ಅವನು ಕುಣಿತಾನೆ, ಅವನು ಡ್ಯಾನ್ಸ್ ಮಾಡ್ತಾನೆ, ಹಂಗೆ ಹಿಂಗೆ ಏನೆಲ್ಲ ಮಾಡ್ತಾರೆ ಇಬ್ರು. ಅಲ್ಲಿ ಅಲ್ಲಿ ಹೋಗ್ತಾನೆ, ಹಿಂಗೆ ಬರ್ತಾನೆ, ಜಿಗಿತಾನೆ, ಏನೆಲ್ಲ ಮಾಡ್ತಾನೆ. ಆದರೆ ಪುಟ್ಟ ಮಗು ಅದು ಕುಳಿತಿದೆಯಲ್ಲ, ಅದೊಂದು ತಪಸ್ಸು. ಮತ್ತು ಅದು ಮಗು ಇಷ್ಟಪಟ್ಟು ನಾನು ಪ್ರವಚನ ಮಾಡ್ತೀನಿ ದಿನ ಕೇಳ್ತಿತ್ತದು. ಎಷ್ಟು ಆಸಕ್ತಿ, ಎಷ್ಟು ಶ್ರದ್ಧೆ ಇರ್ಬೇಕಲ್ಲ. ನನ್ಗೆ ಕೊಡಿ, ಇನ್ನೊಂದು ಸಬ್ಜೆಕ್ಟ್ ಕೊಡಿ, ನಾನು ಹೇಳ್ತೀನಿ. ಆಮೇಲೆ ಅದು ನಿನ್ನೆ ಹೊಸದು ಕೊಟ್ಟಿದ್ದೆ, ಅವರು ಇದುವರೆಗೆ ಹೇಳಿದ್ದಲ್ಲ, ಅವ್ರು ತಗೊಂಡು ಹೋಗಿಲ್ಲ, ಬರೀ ವಚನ ಅಷ್ಟೇ ತಗೊಂಡು ಹೋಗಿದ್ರು. ಪ್ರಿಂಟ್ ಆಗಿರೋದನ್ನ ಒಂದು ಮೊದಲನೇ ರೀಡಿಂಗಲ್ಲಿ ಎಷ್ಟು ಚೆನ್ನಾಗಿ ಓದ್ಬಿಟ್ಟು ನೋಡ್ರಿ. MA ಯೂನಿವರ್ಸಿಟಿಯಲ್ಲಿ ಕನ್ನಡ MAನಲ್ಲಿ ಲೆಕ್ಚರರ್ ಆಗಿ ಪಾಠ ಮಾಡ್ತಾರೆ, ಓದಕ್ಕೆ ಬರೋದಿಲ್ಲ. ವಿಶ್ವವಿದ್ಯಾಲಯದಲ್ಲಿ ನಾನು ಸ್ವತಃ ಗಮನಿಸಿದ್ದೀನಿ, ಒಂದು ಮಗು ಹೊಸ ಪುಸ್ತಕ ಆಗ್ತಾನೆ ಪುಟ ತೆರೆದು ಅದನ್ನು ಓದಿದೆ, ಎಷ್ಟು ಲೀಲಾಜಾಲ ಓದ್ತಲ್ವಾ. ಅದು ಶ್ರದ್ಧೆ, ಅದರ ಉತ್ಸಾಹ, ಅದರ ಆಸಕ್ತಿ ಏನು ಅದನ್ನು ಬೆಲೆ ಕಟ್ಟಕ್ಕೆ ಆಗೋದಿಲ್ಲ, ಅಷ್ಟು ದೊಡ್ಡದು ಅದು.
ಆ ಮಗುವಿನ ಶ್ರದ್ಧೆ, ಅದರ ಆಸಕ್ತಿ ಎಷ್ಟು ದೊಡ್ಡದು. ಮೊದಲನೇ ಸಲ ಹೋಗಿದೆ, ಟೆಕ್ಸ್ಟ್ ನಾನು ಓದೇ ಇಲ್ಲ, ಎಷ್ಟು ಚೆನ್ನಾಗಿ ಓದ್ತಾರೆ ನೋಡಿ. ಇವತ್ತು ಎಲ್ಲಿಂದ ಎಲ್ಲಿ ಹೋದ್ರೆ ನಮ್ಮ ಮಕ್ಕಳು ಕನ್ನಡ ಬರಲ್ಲ, ನಾವು ಮಕ್ಕಳು ಕನ್ನಡನೇ ಕಲಿಸಿಲ್ಲ. ಆ ತಾಯಿ ತನ್ನ ಮಗಳಿಗೆ ಎಷ್ಟು ಚಂದ ಕನ್ನಡ ಕಲಿಸೈತೆ. ನನಗೆ ಬಹಳ ಆನಂದ ಆಗ್ತಾ ಇದೆ, ಬಹಳ ಆನಂದ ಆಗ್ತಾ ಇದೆ. ಎಂಥ ಎಲ್ಲರೂ ತಮ್ಮ ತಮ್ಮ ಮಕ್ಕಳಿಗೆ ಇಂಗ್ಲೀಷನ್ನು, ಆಕೆಗೆ ಇಂಗ್ಲೀಷ್ ಬರ್ತದೆ ಬರಲ್ಲ ಅಂತಲ್ಲ, ಆದರೆ ಎಷ್ಟು ಚೆನ್ನಾಗಿ ಕನ್ನಡ ಮಾತಾಡ್ತಾಳೆ, ಓದ್ತಾಳೆ. ಅಷ್ಟೇ ಅಲ್ಲ, ಮತ್ತು ಇಲ್ಲಿ ಕುಳಿತು ಧೈರ್ಯವಾಗಿ, ಅದು ಧೈರ್ಯ ನೋಡ್ರಿ, ಈ ಸಭೆಯಲ್ಲಿ ಕುಳಿತು ಎಷ್ಟು ಚೆನ್ನಾಗಿ ಅದು ನಿರೂಪಣೆ ಮಾಡ್ತದೆ. ಆತ್ಮಸ್ಥೈರ್ಯ, ಆತ್ಮವಿಶ್ವಾಸ ಬಹಳ ದೊಡ್ಡದು. ಹೀಗೆ ಮಗುವಿನ ಗುಣಗಳನ್ನು ವರ್ಣನೆ ಮಾಡ್ತಾ ಹೋದರೆ ಪ್ಲಸ್ ಪಾಸಿಟಿವ್ ಬಹಳ ಇದೆ ಮಗುವಿನ ವ್ಯಕ್ತಿತ್ವದೊಳಗೆ. ನೋಡ್ತಿದ್ದಂಗೆ ನಾನು ಮಗು ಅಂತ್ಕೊಂಡೆ, ಈ ಮಗುವಿನಲ್ಲಿ ಬೇರೆ ಏನೋ ವಿಶೇಷ ತೇಜಸ್ಸದ, ವಿಶೇಷ ಶಕ್ತಿ ಅದ. ಮಾರ್ಗದರ್ಶನ ಮಾಡಿದ್ರೆ ಮಗು ಬಹಳ ಎತ್ತರಕ್ಕೆ ಬೆಳೀತದೆ. ಒಳ್ಳೆಯ ಗುಣಗಳಿದೆ, ಸಾತ್ವಿಕ ಗುಣ ಇದೆ. ಅದು ಗುಡಿಯಲ್ಲಿ ಗರ್ಭಗುಡಿಯಲ್ಲಿ ದೇವ್ರು ಕೂತೈತಲ್ಲ, ಹಂಗೆ ಕೂತೈತೆ ಅಲ್ವಾ? ಒಬ್ಬ ಮಹಾತ್ಮರು ಬೆಟ್ಟ ಗುಡ್ಡ ಹಿಮಾಲಯ ಅಲ್ಲೆಲ್ಲ ತಪಸ್ಸು ಕೂತ್ಕೋತಾರೆ, ಹಂಗೆ ಕೂತೈತ ಮಗು. ಒಂದು ಚೂರು ಗದ್ದಲ ಇಲ್ಲ, ಕಮಕ್ ಕೆಮಕ್ ಸುಮ್ಮನೆ ಕೂತೈತೆ. ಅದು ಬೇಕು ಇದು ಬೇಕು, ಎಲ್ಲ ಮಕ್ಕಳು ಅದನ್ನು ಏನೇನೋ ಕೊಡಿಸುವಂತ ಗದ್ದಲ ಮಾಡ್ತಾರೆ. ಪಾಪ ಆ ಮಗು ಏನು ಕೇಳಲ್ಲ. ಎಂಥ ಸಾತ್ವಿಕ ಗುಣ, ಎಂಥ ಪಾಸಿಟಿವ್ ಥಿಂಕಿಂಗ್, ಎಷ್ಟು ಶ್ರೇಷ್ಠವಾದ ಗುಣ ಆ ಪುಟ್ಟ ಮಗುವಿನಲ್ಲಿ ನಾವು ಕಾಣ್ತಾ ಇದ್ದೇವೆ. ನಿಜವಾಗಿಯೂ ಅಪರೂಪದಲ್ಲಿ ಅಪರೂಪ. ನಾನು ಅವ್ರಿಗೆ ಹೇಳಿದ್ದೆ, ಒಂದೆರಡು ಗಂಟೆ ಕರ್ಕೊಂಬನ್ರಿ, ಹೈ ಕ್ಲಾಸಾಗಿ ನನ್ನಂಗೆ ಯಾಕೆ ಕೈಲಿ ಪ್ರವಚನ ಮಾಡಿಸ್ತೀರಿ ಅಂತ ನೀವೆಲ್ಲ ಬೆರಗಾಗಬೇಕು. ಒಂದೆರಡು ಗಂಟೆ ಸಮಯ ಮಗುವನ್ನು ಕರ್ಕೊಂಬನ್ನಿ ಮುಂಚಿತವಾಗಿ, ಅದಕ್ಕೆ ಮಾರ್ಗದರ್ಶನ ಎಲ್ಲ ಹೇಳ್ತೀನಿ. ಯಾಕಂದರೆ ಈ ಸೃಷ್ಟಿ ದೇವರು ಎಲ್ಲ ಮಕ್ಕಳಿಗೆ ಪ್ರತಿಭೆ ಕೊಟ್ಟಿರ್ತಾನೆ. ಅದನ್ನು ತಂದೆ ತಾಯಿಗಳು ಬೆಳೆಸಿದರೆ ಬೆಳೆಯುತ್ತೆ, ವಿಸ್ತಾರವಾಗಿ ಬೆಳೀತದೆ, ಇತಿಮಿತಿ ಇಲ್ದಂಗೆ ಬೆಳೀತದೆ. ನೀವು ಆ ಮಗುವನ್ನು ಏನು ಬೇಕಾದರೂ ಓದಿಸ್ಬೋದು, IAS ಆಗಲಿ, ಡಾಕ್ಟರ್ ಆಗಲಿ, ಏನು ಆಕೆ ಇಚ್ಛೆ ಏನಿದೆ ಲೀಲಾಜಾಲವಾಗಿ ಅಧ್ಯಯನ ಮಾಡಿಬಿಡ್ತಾಳೆ. ಮಾರ್ಗದರ್ಶನ ಬೇಕು. ಒಳ್ಳೆ ಆಕೆ ಒಂದು ಕತೆ ಹೇಳಿದ್ಲು, ಸತ್ಸಂಗ, ಕೆಟ್ಟವ್ರ ಸಹವಾಸ ಮಾಡಬಾರ್ದು, ಒಳ್ಳೆಯವ್ರ ಸಹವಾಸದಲ್ಲಿರಬೇಕು. ಹಾಗೆ ತಂದೆ ತಾಯಿಗಳು ಆ ಮಗುವನ್ನು ನೋಡ್ಕೊಂಡು ಬೆಳೆಸ್ಕೊಂಡು ಹೋದರೆ ಎಷ್ಟು ಎತ್ತರಕ್ಕೆ ಬೇಕಾದರೂ ಕೂಡ ಮಗು ಬೆಳೆಯುತ್ತೆ. ನನಗಂತೂ ಬಹಳ ಆನಂದವಾಗಿದೆ. ಆಕೆಯನ್ನು ಎಷ್ಟು ಕೊಂಡಾಡಿದ್ರೂ ಕಡಿಮೆನೇ ನನಗೆ. ನಿಮಗೇನು ಅನಿಸುತ್ತೋ ಗೊತ್ತಿಲ್ಲ, ನನಗೆ ಮಾತ್ರ ಆಕೆಯನ್ನು ಎಷ್ಟು ಕೊಂಡಾಡಿದ್ರೂ ಕಡಿಮೆ. ಇಷ್ಟು ಲಲಿತ ಬಗ್ಗೆ ಹೇಳಿ ಈಗ ಮಂಗಲ. ಜ್ಯೋತಿ ಭುವಿಯ ಪ್ರಭುದೇವರ ಜ್ಯೋತಿ ಭುವಿಯ ಬೆಳಗೆ, ಜ್ಞಾನದ ಮೇರು ಭುವಿಯಲ್ಲಿ ನೀವು ಚೆಲ್ಲಿದ ಬೆಳಕು ಧರೆಯ ಬೆಳಗೆ. ಮಾಯೆಯ ಕತ್ತಲೆ ಮನುಜನ ಹಿಡಿದೆ, ಜ್ಞಾನದ ಜ್ಯೋತಿಯ ಬೆಳಗಿಸಿ ತೋರಿದೆ. ಕಲ್ಲೊಳು ದೇಗುಲ ರಚಿಸುವ ನರನಿಗೆ, ಶಿಲೆಯೊಳು ದೇವರ ಹುಡುಕುವ ಮನುಜಗೆ, ದೇಹವೇ ದೇಗುಲ ನಿರ್ಮಿಸಿ ತೋರಿದೆ. ಪ್ರಾಣನು ಬಯಲು ಶೂನ್ಯದ ಒಡಲು, ಕೆರೆ ಕಟ್ಟೆ ಕಾಲುವೆ ಲೋಕದ ಹಿತಕ್ಕೆ, ಆನಂದ ಜಲವು ಆತ್ಮೋದ್ಧಾರಕ್ಕೆ, ತೋಟದ ಬೆಳೆಯು ತನುವಿನ ಸುಖಕ್ಕೆ, ಅನುಭವ ತೋಟ ಪರಮಾನಂದಕ್ಕೆ, ಜ್ಯೋತಿ ಭುವಿಯ ಬೆಳಗೆ ಪ್ರಭುದೇವರ ಜ್ಯೋತಿ ಭುವಿಯ ಬೆಳಗೆ. ಲಿಂಗವು ಜಂಗಮ ಲಿಂಗವು ಬಯಲು, ಪರವಸ್ತು ಲಿಂಗವು ಪರಶಿವ ಪ್ರಭುದೇವ. ಜಗದಲ್ಲಿ ಜಂಗಮ ಸುಳಿದನು ಪ್ರಭುದೇವ, ಲೋಕೋದ್ಧಾರದ ಮಣಿಹದಿ ಬಂದನು. ವಿಧ ವಿಧ ಭಕ್ತಿಯ ಶರಣರು ನಡೆಸಲು ಗುಹೇಶ್ವರಲಿಂಗನ ಜಂಗಮ ಸುಳುಹಿದು. ಮರ್ತವೇ ಮಹಾಮಠ ಅನುಭವದ ಸೋಹ, ಬಯಲ ಮಾನಸ ದೇವ ಪ್ರಭುವಾಗಿ ಬಂದ, ಜ್ಯೋತಿ ಭುವಿಯ ಬೆಳಗೆ ಪ್ರಭುದೇವರ ಜ್ಯೋತಿ ಭುವಿಯ ಬೆಳಗೆ. ಎರಡು ಘೋಷಣೆಗಳನ್ನು ಕೂಗ್ತೀನಿ, ಉಘೇ ಉಘೇ ಅಂತ ಹೇಳಬೇಕು. ಪರಮಜ್ಞಾನಿ ವೈರಾಗ್ಯಮೂರ್ತಿ ಮಹಾಮಾನವತಾವಾದಿ ವಿಶ್ವಗುರು ಅಲ್ಲಮ ಪ್ರಭುದೇವರ ದಿವ್ಯ ಪಾದ ಕಮಲಂಗಳಿಗೆ, ಜಗದ್ಗುರು ಪ್ರಭುದೇವ ಧರ್ಮಪೀಠಕ್ಕೆ.